ಮನೋರೋಗಗಳ ನಿವಾರಣೆಗಾಗಿ ಯೋಗದಲ್ಲಿ ಪರಿಹಾರ ಇದೆಯಾ? ಮನಸ್ಸಿನ ರೋಗಗಳಿಗೆ ಆಹಾರನೇ ಕಾರಣ. ನಮ್ಮ ವ್ಯಾವಹಾರಿಕ ಕ್ಷೇತ್ರದಲ್ಲಿ ಹಲವಾರು ಘರ್ಷಣೆಗಳು, ಮನೆಯಲ್ಲಿ ಹಲವಾರು ಘರ್ಷಣೆಗಳು, ಮನಸ್ತಾಪಗಳು, ಮನೋರೋಗಗಳ ಔಷಧಿ ತೆಗೆದುಕೊಂಡು ತೆಗೆದುಕೊಂಡು ಭಾಳ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗಿ, ಕಿಡ್ನಿ ಫೇಲ್ಯೂರ್ ಆಗಿ, some time it will become cancer ಆಗಿನೂ ಕೂಡ ಅವರು ತಮ್ಮ ಪ್ರಾಣವನ್ನು ಕಳ್ಕೊಂಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಹಿಗ್ಗಬೇಡೆಲು ಹರುಷಕ್ಕೆ, ಕುಗ್ಗಬೇಡೆವು ವಿರಸಕ್ಕೆ, ಹಿಗ್ಗಬೇಕು ಸಮರಸಕ್ಕೆ, ಸುಗ್ಗಿ ಸುಖ ಸಂಸಾರಕ್ಕೆ. ಯಾರಿಗೆ ಸಿಟ್ಟಿರೋದಿಲ್ವೋ ಅವರಿಗೆ ಮನೋರೋಗಗಳು ಬರೋದಿಲ್ಲ. ಸಿಟ್ಟು ಪ್ರಧಾನವಾಗಿರ್ತಕ್ಕಂಥ ಕಾರಣ ಮನೋರೋಗಗಳಿಗೆ. ಡಿಪ್ರೆಷನ್, ಎಂಜೈಟಿ ಯಾಕೆ ಬರುತ್ತೆ? ಮೆದುಳಿನಲ್ಲಿ ದ್ವಂದ್ವಮಯವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗೋದ್ರಿಂದ ಬರ್ತದೆ. ಬೂದು ಕುಂಬಳಕಾಯಿ ಈ ಜಗತ್ತಿನ ಅತ್ಯಂತ ಪಾಸಿಟಿವ್ ಎನರ್ಜಿಯನ್ನು ಹೊಂದಿರತಕ್ಕಂಥ ಒಂದು ಭಗವಂತನ ಒಂದು ಪ್ರಸಾದ ಅಂತ ಹೇಳಬಹುದು. ಅದಕ್ಕೆ ಆನೆ ಕೆಸರುಳು ಬಿದ್ದರೆ ತನ್ನ ಭುಜಬಲದಿಂದ ಮೇಲೆ ಬರಬೇಕಲ್ಲದೆ ಮತ್ತಾವ ಬಲದಿಂದ ಮೇಲೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಮನೋರೋಗಗಳ ನಿವಾರಣೆಗಾಗಿ ಯೋಗದಲ್ಲಿ ಪರಿಹಾರ ಇದೆಯಾ? ಖಂಡಿತವಾಗಿಯೂ ಇದೆ. ಮನೋರೋಗಗಳಿಗೆ ಕಾರಣ ಏನು? ಮನೋರೋಗಗಳಿಗೆ ಮನೆ ಮದ್ದೇನು? ಮನೋರೋಗಗಳಿಗೆ ಮದ್ದೇ ಇಲ್ಲ ಅಂತ ಹೇಳ್ತಾರೆ, ಆದರೂ ಮನೆ ಮದ್ದನ್ನು ನಾನು ಹೇಳ್ತಾ ಇದ್ದೀನಿ. ಅದು ಮನೋರೋಗಗಳನ್ನು ನಿವಾರಣೆ ಮಾಡಲಿಕ್ಕೆ ಹೇಗೆ ಸಹಾಯ ಮಾಡುತ್ತೆ ಅಂತಲೂ ಕೂಡ ನಾನು ಹೇಳ್ತೇನೆ. ಮನೆ ಮದ್ದು ಅಂತ ಹೇಳಿದ್ರೆ ಆಹಾರ. ಮನಸ್ಸಿನ ರೋಗಗಳಿಗೆ ಆಹಾರನೇ ಕಾರಣ. ಎಂಥ ಆಹಾರ ತಿಂತಿರ್ತೇವೆ? ನೆಗೆಟಿವ್ ಪ್ರಾಣಿಕ್ ಫುಡ್ಡು, ಆಮೇಲೆ ಜೀರೋ ಪ್ರಾಣಿಕ್ ಫುಡ್ಡು, ಅಂದರೆ ಸತ್ವ ಇಲ್ಲದೆ ಇರತಕ್ಕಂಥ ಆಹಾರ ಹಾಗೂ ಸತ್ವವನ್ನು ಹಾಳು ಮಾಡತಕ್ಕಂಥ ಆಹಾರವನ್ನು ತಿಂತಾ ಇರ್ತೇವೆ. ರಾಜಸಿಕ ಆಹಾರಗಳನ್ನು, ತಾಮಸಿಕ ಆಹಾರಗಳನ್ನು ತಿಂತಾ ಇರೋದ್ರಿಂದ ಮನೋರೋಗಗಳು ಹೆಚ್ಚಾಗ್ತದೆ. ಮನೋರೋಗಗಳಿಗೆ ಮೊದಲು ಕಾರಣ ನೋಡಬೇಕಲ್ಲ. ಮನೋರೋಗಗಳಿಗೆ ಕಾರಣ ಅಂತ ಹೇಳಿದ್ರೆ ತಡವಾಗಿ ಮಲಗುವುದು, ತಡವಾಗಿ ಏಳೋದು, ನಮ್ಮ ವ್ಯಾವಹಾರಿಕ ಕ್ಷೇತ್ರದಲ್ಲಿ ಹಲವಾರು ಘರ್ಷಣೆಗಳು, ಮನೆಯಲ್ಲಿ ಹಲವಾರು ಘರ್ಷಣೆಗಳು, ಮನಸ್ತಾಪಗಳು, ಹೀಗೆ ಮನೇನೂ ಸಮಾಧಾನ ಇಲ್ಲ, ಕಾರ್ಯಕ್ಷೇತ್ರನೂ ಸಮಾಧಾನ ಇಲ್ಲ, ತಿನ್ನೋ ಆಹಾರದಲ್ಲೂ ಸಮಾಧಾನ ಇಲ್ಲ ಅಂದರೆ ಮತ್ತು ಮನೋರೋಗಗಳು ಬಂದೇ ಬರ್ತವೆ. ಎಲ್ಲ ಕಡೆಯಿಂದ ಒತ್ತಡಪೂರ್ವಕವಾಗಿರ್ತಕ್ಕಂಥ ವ್ಯವಸ್ಥೆ ಸೃಷ್ಟಿಯಾದರೆ ದೇಹದ ಮೇಲೆ ಒತ್ತಡ ಆಗ್ತದೆ, ಮನಸ್ಸಿನ ಮೇಲೆ ಒತ್ತಡ ಆಗ್ತದೆ, ಮನೋರೋಗಗಳು ಏನಾಗ್ತವೆ, ಉಲ್ಬಣಗೊಳ್ತವೆ. ಅದಕ್ಕೆ ಮತ್ತೆ ಕೆಮಿಕಲ್ ಔಷಧಿಗಳನ್ನು ತೆಗೆದುಕೊಂಡ್ರೆ ಇನ್ನಷ್ಟು ನಮ್ಮ ಶರೀರದಲ್ಲಿರ್ತಕ್ಕಂಥ ಮೆದುಳಿನ ನಿಷ್ಕ್ರಿಯತೆ ಹೆಚ್ಚಾಗುತ್ತೆ. ಮಾನಸಿಕವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಅಂಶಗಳನ್ನು ಬದಲಾವಣೆ ಮಾಡಲಿಕ್ಕೆ ಕೆಮಿಕಲ್ಗಳ ಔಷಧಿಗಳನ್ನ ಸೇವನೆ ಮಾಡೋದ್ರಿಂದ ದೈಹಿಕವಾಗಿ ಹೃದಯಕ್ಕೆ, ಕಿಡ್ನಿಗೆ ಹಾಗೂ ಕರುಳಿನ ಭಾಗಕ್ಕೆ, ನಮ್ಮ ಮೆದುಳಿನ ಭಾಗಕ್ಕೆ ಹಲವಾರು ಕೆಟ್ಟ ಪ್ರಭಾವಗಳು ಸಂಭವಿಸೋದ್ರ ಮೂಲಕ ನಾವು ಶಾಶ್ವತವಾಗಿ ಆ ಮೆಡಿಸಿನ್ಗಳಿಗೆ ಅಡಿಕ್ಟ್ ಆಗ್ತೇವೆ. ಅದರ ಜೊತೆಗೆ ನಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಭಯಾನಕ ಕಾಯಿಲೆಗಳಿಗೆ ತುತ್ತಾಗ್ತವೆ. ಅದಕ್ಕೆ ಮನೋರೋಗಗಳು ಬರಲಿಕ್ಕೆ ಕಾರಣಗಳನ್ನು, ಮನೋರೋಗಗಳ ಔಷಧಿಗಳ ಸೈಡ್ ಎಫೆಕ್ಟನ್ನು ಮೊದಲು ತಿಳ್ಕೊಬೇಕು ನಾವು. ಮನೋರೋಗಗಳ ಔಷಧಿ ತೆಗೆದುಕೊಂಡು ತೆಗೆದುಕೊಂಡು ಭಾಳ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗಿ, ಕಿಡ್ನಿ ಫೇಲ್ಯೂರ್ ಆಗಿ, some time it will become cancer ಆಗಿನೂ ಕೂಡ ಅವರು ತಮ್ಮ ಪ್ರಾಣವನ್ನು ಕಳ್ಕೊಂಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಅದಕ್ಕಾಗಿ ಮನೋರೋಗಗಳಿಗೆ ಔಷಧಿಯನ್ನು ತೆಗೆದುಕೊಳ್ಳೋದು ಅಪಾಯಕಾರಿ. ಬಿಟ್ಟರೆ ಸಮಸ್ಯೆಗಳಾಗ್ತವೆ, ತೆಗೆದುಕೊಂಡ್ರೂ ಸಮಸ್ಯೆಗಳಾಗ್ತವೆ. ಹಾಗೆ ತೆಗೆದುಕೊಳ್ಳೋದು ಬೇಡ, ಬಿಡೋದು ಬೇಡ ಅಂತ ಹೇಳಿದ್ರೆ ನಾವು ಹೇಳಿರ್ತಕ್ಕಂಥ ವಿಧಾನವನ್ನು ನೀವು ಸರಿಯಾಗಿ ತಿಳ್ಕೊಂಡ್ರೆ ಸಾಕು. ಯಾರಾದರೂ ನಿಮ್ಮ ಜೊತೆಗೆ ಜಾಸ್ತಿ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳದೆ ಏನೇನೋ ಮಾತಾಡ್ತಾ ಇದ್ದಾರೆ ಅಂದರೆ ಅವರಿಂದ ದೂರ ಇರೋದೇ ಒಳ್ಳೆಯದು. ಮೂರ್ಖಂಗೆ ಬುದ್ಧಿಯನ್ನು ನೂರ್ಕಾಲ ಹೇಳಿದೊಡೆ ಬೋರ್ಗಲ್ಲ ಮೇಲೆ ನೀರು ಸುರಿದಂತೆ ಸರ್ವಜ್ಞ. ಹಾಗೂ ಮನಸ್ಸು ತಣ್ಣಗಿರಬೇಕು. ಮನಸ್ಸಿನ ರೋಗಗಳಿಗೆ ಮನಸ್ಸೇ ಮೂಲ ಕಾರಣ. ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹೋ ಅಂತ ಹೇಳ್ತಾರೆ. ಅಂದ್ರೆ ಈ ಶ್ಲೋಕದ ಅರ್ಥ ಏನಂದ್ರೆ ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹೋ ಅಂತ ಹೇಳಿದ್ರೆ ಮನುಷ್ಯನ ಬಂಧನಕ್ಕೆ, ಮನುಷ್ಯನ ಮುಕ್ತಿಗೆ ಮನಸ್ಸೇ ಕಾರಣ. ಮನಸ್ಸಿನ ಮನುಷ್ಯನ ಎಲ್ಲ ಬಂಧನಗಳಿಗೆ ಮುಕ್ತಿಗೆ ಮನಸ್ಸೇ ಕಾರಣ. ಅಂತಹ ಮನಸ್ಸು ಸೃಷ್ಟಿಯಾಗುವುದು ಯಾವುದರಿಂದ ಅಂತ ಹೇಳಿದ್ರೆ ವಾತಾವರಣದಿಂದ. ಒಳ್ಳೆ ವಾತಾವರಣದಲ್ಲಿ ಬೆಳೆದ್ರೆ ಒಳ್ಳೆ ಮನಸ್ಸಿರ್ತದೆ, ಕೆಟ್ಟ ವಾತಾವರಣದಲ್ಲಿ ಬೆಳೆದ್ರೆ ಕೆಟ್ಟ ಮನಸ್ಸಿರ್ತದೆ. ಹಿಂದೆ ಒಂದು ಕತೆ ಇತ್ತು, ನಾವೆಲ್ಲ ಚಿಕ್ಕವರಿದ್ದಾಗ ಓದಿದ್ವಿ. ಎರಡು ಅಣ್ಣ ತಮ್ಮ ಗಿಳಿಗಳಿರ್ತವೆ, ಅವೇನೋ ಒಂದು ಮಳೆಗಾಳಿಗೆ ಸಿಕ್ಕಾಕೊಂಡು ಬೇರೆ ಬೇರೆ ಆಗ್ತವೆ. ಆವಾಗ ಒಂದು ಗಿಳಿಯನ್ನ ಒಬ್ಬ ಶರಣ ತೆಗೆದುಕೊಂಡು ಹೋಗ್ತಾರೆ, ಒಂದು ಗಿಳಿಯನ್ನ ಈ ಆ, ಕಟುಕರು ತೆಗೆದುಕೊಂಡು ಹೋಗ್ತಾರೆ. ಆವಾಗ ಕಟುಕರ ಹತ್ರ ಬೆಳೆದಿರ್ತಕ್ಕಂಥ ಗಿಳಿ, ಆ ಒಂದು ಸಂಪ್ರದಾಯದಲ್ಲಿ ಬೆಳೆದಿರ್ತಕ್ಕಂಥ ಗಿಳಿ ಆ ಮನಸ್ಥಿತಿಯಲ್ಲಿ ಆ, ಬೆಳವಣಿಗೆ ಆಗ್ತದೆ. ಶರಣರ ಒಂದು ಮನಸ್ಥಿತಿಯಲ್ಲಿ ಬೆಳೆದಿರ್ತಕ್ಕಂಥ ಗಿಳಿ ಆ ಒಂದು ಶರಣ ಒಂದು ಸತ್ವವನ್ನ, ಸಂತ ಮಹಾತ್ಮರ ತತ್ವವನ್ನ ಅದು ತನ್ನ ಮನಸ್ಸಿನಲ್ಲಿ ತನ್ನ ಜೀವನ ಶೈಲಿಯಲ್ಲಿ ಅಳವಡಿಸ್ಕೊಂಡಿರ್ತದೆ. ಅಂಥ ಸಂದರ್ಭದಲ್ಲಿ ಒಂದು ಆ, ರಾಜ ಕಾಡಿನಲ್ಲಿ ಬೇಟೆ ಆಡ್ಲಿಕ್ಕೋ ಅಥವಾ ಯಾವುದಕ್ಕೋ ಬಂದಾಗ ಅವನು ಸುಸ್ತಾಗಿ ಕುಂತಾಗ ಆ ಒಂದು ಕಟಕರ ಒಂದು ಹತ್ರ ಬೆಳೆದಿರ್ತಕ್ಕಂಥ ಗಿಳಿ ಆ ಒಂದು ಮರದ ಮೇಲೆ ಕುತ್ಕೊಂಡು ಹೇಳುತ್ತೆ, ಬರ್ರಿ ಬರ್ರಿ ರಾಜ ಬಂದಿದ್ದಾನೆ, ಇವನ ಹತ್ರ ಮುತ್ತು ರತ್ನ ವಜ್ರ ವೈಡೂರ್ಯ ಇದ್ದಾವೆ, ಇವನನ್ನ ಕೊಂದ್ಬಿಟ್ಟು ಇವೆಲ್ಲ ಆಭರಣಗಳನ್ನು ದೋಚ್ಕೊಳ್ಳೋಣ ಬನ್ನಿ ಅಂತ ಅದು ಕರೆ ಕೊಡ್ತದೆ ತಮ್ಮ ಯಜಮಾನರಿಗೆ. ಆವಾಗ ರಾಜ ಭಯ ಬಿದ್ದುಬಿಟ್ಟು ಓಡೋಗ್ಬಿಡ್ತಾನೆ ಅಲ್ಲಿಂದ. ಮತ್ತೊಂದು ಕಡೆ ಓಡಿದಾಗ ದಣಿವಾಗಿ ಮತ್ತೊಂದು ಕಡೆ ನಿಲ್ತಾನೆ. ಅಲ್ಲಿ ಮತ್ತೊಂದು ಗಿಳಿ ಇರ್ತದೆ, ಅದು ಶರಣರ ಹತ್ರ ಬೆಳೆದಿರ್ತಕ್ಕಂಥ ಗಿಳಿ. ಅದು ಯಾಕೆ ಮಹಾರಾಜರೇ ಇಷ್ಟ್ಯಾಕೆ ನೀವು ಆಯಾಸವನ್ನು ಪಡ್ತಾ ಇದ್ದೀರಾ, ತುಂಬ ಟೆನ್ಷನಲ್ಲಿದ್ದೀರಾ, ತುಂಬ ಒತ್ತಡದಲ್ಲಿದ್ದೀರಾ, ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ, ಬನ್ನಿ ನಮ್ಮ ಆಶ್ರಮಕ್ಕೆ, ದಣಿವಾಗಿದೆ ಅಂತ ಕಾಣಿಸುತ್ತೆ, ಆಹಾರ ಸೇವನೆ ಮಾಡಿ ಹಣ್ಣು ತಿನ್ನಿ, ಈ ರೀತಿಯಾಗಿರ್ತಕ್ಕಂಥ ಆತಿಥ್ಯವನ್ನು ಮಾಡುತ್ತೆ. ಹಾಗೆ ಒಳ್ಳೆಯವ್ರ ಹತ್ರ ಬೆಳೆದಿರ್ತಕ್ಕಂಥ ಗಿಳಿ ಸಂಸ್ಕಾರವನ್ನು ಒಳ್ಳೆಯ ರೀತಿಯಲ್ಲಿ ಪಡ್ಕೊಂಡಿತ್ತು, ಕೆಟ್ಟವ್ರ ಹತ್ರ ಬೆಳೆದಿರ್ತಕ್ಕಂಥ ಗಿಳಿ ಕೆಟ್ಟ ಸಂಸ್ಕಾರವನ್ನು ಪಡ್ಕೊಂಡಿತ್ತು ಅಂತಕ್ಕಂಥ ನಿದರ್ಶನದ ಕತೆ ನಾವು ಚಿಕ್ಕವರಿದ್ದಾಗ ನಾವು ಓದಿರ್ತಕ್ಕಂಥದ್ದು ನೆನಪಿದೆ ನನಗೆ. ಹಾಗೆ ಒಳ್ಳೆಯ ವಾತಾವರಣದಲ್ಲಿ ನಾವು ಬೆಳೆದಾಗ ಒಳ್ಳೆಯ ರೀತಿಯ ಸಂಸ್ಕಾರವನ್ನು ಪಡ್ಕೊಳ್ತೇವೆ. ಆ ಒಳ್ಳೆಯ ವಾತಾವರಣವನ್ನು ಅದೇನಾದರೂ ಕೆಡ್ತಾ ಇದೆ ಅಂದರೆ ಅದನ್ನು ಒಳ್ಳೆಯ ರೀತಿಯಲ್ಲಿ ನಾವೇ ಬದಲಾಯಿಸ್ಕೊಳ್ಬೇಕು, ನಾವೇ ಒಳ್ಳೆಯ ವಾತಾವರಣನ ಸೃಷ್ಟಿಸ್ಕೊಳ್ಬೇಕು ಅಂತಕ್ಕಂಥದ್ದನ್ನು ನಾವು ಸರಿಯಾಗಿ ತಿಳ್ಕೊಬೇಕು. ಆತ್ಮೀಯರೇ, ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಮನಸ್ಸು ಹಿಗ್ಗಬಾರ್ದು, ಕುಗ್ಗಬಾರ್ದು, ಸಹಜ ಸ್ಥಿತಿಯಲ್ಲಿರಬೇಕು. ಅದಕ್ಕೆ ಹಿಗ್ಗಬೇಡೆಲೋ ಹರುಷಕ್ಕೆ, ಕುಗ್ಗಬೇಡೆವೋ ವಿರಸಕ್ಕೆ, ಹಿಗ್ಗಬೇಕು ಸಮರಸಕ್ಕೆ, ಸುಗ್ಗಿ ಸುಖ ಸಂಸಾರಕ್ಕೆ. ಸಮರಸ ಮನೋಭಾವನೆ ಇರಬೇಕು. ಯಾರಾದರೂ ಹೊಗಳಿದ್ರೆ, ಪ್ರಶಂಸೆ ಮಾಡಿದ್ರೆ ತುಂಬಾ ಸಂತೋಷ ಪಡೋದು, ಯಾರಾದರೂ ತೆಗಳಿದ್ರೆ ತುಂಬಾ ದುಃಖ ಪಡೋದು ಇರಬಾರ್ದು. ನಾವೇನಂತ ನಮಗೆ ಗೊತ್ತಿರ್ತದೆ. ಹಾಗೆ ನಾವು ಸಮರಸ ಭಾವದಲ್ಲಿರಬೇಕು. ಮನವರಿಯದ ಕಳ್ಳತನವಿಲ್ಲ ಬಿಡು ಬಾಹ್ಯದಳು ಡಂಬವ, ಮಾನಸದಳು ಜಪಿಸು ಎಡಬಿಡದೆ ಶಂಭುವ, ಒಡಲು ಅಂಚಿಸಿ ಹೊರಗೆ ನೀ ಕೀರ್ತಿಯ ಪಡೆದರೆ ಶಿವನಿನಗೊಲಿವನೇ ಮರುಳೆ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲ ಒಂದು ವಿಚಾರಗಳಲ್ಲೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಸತ್ವ ಇದೆ. ನಾವು ಬೆಳಗ್ಗೆ ಬೇಗ ಎದ್ದು ಪ್ರಾರ್ಥನೆ, ಪೂಜೆ, ಇದರಲ್ಲಿ ಸಾತ್ವಿಕ ಕೆಲಸಗಳಲ್ಲಿ ತೊಡಗೋದು, ಒಳ್ಳೆ ವಿಚಾರಗಳನ್ನು ಓದೋದು, ದಾಸರ ಪದಗಳನ್ನು, ಸಂತ ಮಹಾತ್ಮರ ಪದಗಳನ್ನು, ವಚನಗಳನ್ನು, ನೀವು ಯಾವುದರಲ್ಲಿ ಭರವಸೆ ಇಟ್ಟಿರ್ತಾರ, ಕುರಾನ್ ಆಗ್ಬೋದು, ಬೈಬಲ್ ಆಗ್ಬೋದು, ಯಾವುದರಲ್ಲಿ ಗುರುಗ್ರಂಥ ಸಾಹೇಬ ಆಗ್ಬೋದು, ವೇದ ಉಪನಿಷತ್ತುಗಳಾಗ್ಬೋದು, ನಿಮಗೇನು ಆಸಕ್ತಿ ಇದೆ, ನಿಮ್ಮ ಮನಸ್ಸಿಗೆ ಯಾವುದು ಮೃದುವನ್ನು ಕೊಡ್ತದೆ, ಹದವನ್ನು ಕೊಡ್ತದೆ, ಯಾವುದು ಸಂತೋಷವನ್ನು ಕೊಡ್ತದೆ, ಆತ್ಮಬಲವನ್ನು ಹೆಚ್ಚಿಸ್ತದೆ ಅಂಥವನ್ನು ಓದ್ಕೊಳ್ಳಿ. ಮನಸ್ಸು ಒಳ್ಳೆಯ ಓದಿನಿಂದ ಪರಿವರ್ತನೆ ಆಗ್ತದೆ, ಒಳ್ಳೆಯದನ್ನು ನೋಡೋದ್ರಿಂದ ಪರಿವರ್ತನೆ ಆಗ್ತದೆ. ಗಾಂಧೀಜಿಯವರು ಒಂದೇ ಒಂದು ಸತ್ಯ ಹರಿಶ್ಚಂದ್ರ ಕತೆ ನಾಟಕವನ್ನು ನೋಡಿ ಪರಿವರ್ತನೆ ಆದರು. ಬುದ್ಧ ಒಂದೇ ಒಂದು ಸಮಾಜದಲ್ಲಿ ದೃಶ್ಯವನ್ನು ನೋಡಿ, ಆ ಸಾವನ್ನು ನೋಡಿ, ರೋಗಿಯನ್ನು ನೋಡಿ, ಒಂದೇ ಒಂದು ದೃಶ್ಯದಿಂದ ಬುದ್ಧ ಬುದ್ಧ ದೇವರು ಪರಿವರ್ತನೆ ಆದರು. ಬಸವಣ್ಣನವರು ಒಂದೇ ಒಂದು ದೃಶ್ಯದಿಂದ ಹೆಣ್ಣು ಮಕ್ಕಳಲ್ಲಿ ಇಲ್ಲದೆ ಇರತಕ್ಕಂಥ ಆ ಒಂದು ಸ್ವಾತಂತ್ರ್ಯವನ್ನ ಕೇಳಲಿಕ್ಕೋಸ್ಕರ ಪರಿವರ್ತನೆಯಾಗಿ ಮನೆ ಬಿಟ್ಟರು. ಹಾಗೆ ಯಾವ ಜೀವನದಲ್ಲಿ ನಾವು ಪರಿವರ್ತನೆಯನ್ನು ಕಾಣ್ತೇವೋ, ಯಾವ ಜೀವನದಲ್ಲಿ ನಾವು ಸಮಾಜವನ್ನು ಗಮನಿಸಿ ನಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನ, ಆಧ್ಯಾತ್ಮಿಕ ಚಿಂತನೆಯನ್ನ ನಮ್ಮ ಆ ಜೀವನದಲ್ಲಿ ಅಳವಡಿಸ್ಕೊಳ್ತೇವೋ, ಆವಾಗ ನಮಗೆ ಮನೋರೋಗಗಳು ಬರೋದಿಲ್ಲ. ಹೆದರದಿರು ಮನವೇ, ಬೆದರದಿರು ಮನವೇ, ನಿಜವನರಿತು ನಿಶ್ಚಿಂತಳಾಗಿರು ಮನವೇ ಅಂತ ಮಹಾವೀರ ವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರು ಹೇಳ್ತಾರೆ.
ಹಾಗೂ ಎಲ್ಲ ಒಂದು ಆಧ್ಯಾತ್ಮಿಕ ಗ್ರಂಥಗಳಲ್ಲಿ ಹೀಗೆ ಹೇಳ್ತಾರೆ. ಇದನ್ನೇ ಪ್ರಾಫಿಟ್ ಮೊಹಮ್ಮದ್ ಅವರು ಹೇಳೋದು, ಇದನ್ನೇ ಜೀಸಸ್ ಹೇಳೋದು, ಇದನ್ನೇ ಗುರುಗ್ರಂಥ ಸಾಹೇಬದಲ್ಲಿ ಗುರುನಾನಕರು ಹೇಳೋದು, ಇದನ್ನೇ ತೀರ್ಥಂಕರರು ಹೇಳೋದು, ಇದನ್ನೇ ಎಲ್ಲ ಸಂತ ಮಹಾತ್ಮರು ಹೇಳೋದು, ಇದನ್ನೇ ಕನಕದಾಸರು, ಪುರಂದರದಾಸರು, ಇದನ್ನೇ ತುಳಸಿದಾಸರು ಇದನ್ನೇ ಹೇಳೋದು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು ಇದನ್ನೇ ಹೇಳೋದು. ಆದರೆ ತಿಳುವಳಿಕೆ, ನಮ್ಮ ತಿಳುವಳಿಕೆ ಹಂತ, ನಮ್ಮ ತಿಳುವಳಿಕೆಯ ಬುದ್ಧಿಮಟ್ಟ ಅದು ಅದನ್ನು ತಲುಪದೇ ಇರತಕ್ಕಂಥ ಕ್ಷುಲ್ಲಕವಾಗಿರ್ತಕ್ಕಂಥ ಸ್ಥಿತಿಯಲ್ಲಿ ಇರೋದ್ರಿಂದ ನಾವೇನು ಮಾಡ್ತಾ ಇದ್ದೇವೆ? ನಾವೇ ಬೇರೆ, ನೀವೇ ಬೇರೆ. ಈ ಥರ ಘರ್ಷಣೆಯಿಂದಾಗಿ ಮನೋರೋಗಗಳು ಹೆಚ್ಚಿಗೆ ಆಗ್ತವೆ. ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಇಂಥ ಭಾವನೆಗಳಿದ್ರೆ ಯಾಕೆ ಮನೋರೋಗಗಳು ಬರ್ತವೆ? ಬರೋದೇ ಇಲ್ಲ. ಯಾರ ಮನಸ್ಸು ವಿಶಾಲವಾಗಿರ್ತದೆ ಅವರಿಗೆ ಮನೋರೋಗಗಳು ಬರೋದಿಲ್ಲ. ಯಾರಿಗೆ ಸಿಟ್ಟಿರೋದಿಲ್ವೋ ಅವರಿಗೆ ಮನೋರೋಗಗಳು ಬರೋದಿಲ್ಲ. ಸಿಟ್ಟು ಪ್ರಧಾನವಾಗಿರ್ತಕ್ಕಂಥ ಕಾರಣ ಮನೋರೋಗಗಳಿಗೆ. ಸಿಟ್ಟೇ ಒಂದು ದೊಡ್ಡ ಮನೋರೋಗ. ಮನೆಯೊಳಗಿನ ಬೆಂಕಿ ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು ಕೂಡಲ ಸಂಗಮ ದೇವ. ತನಗೆ ಮುನಿದವರಿಗೆ ತಾ ಮುನಿಯಲೇ ಕೈಯ, ತನಗಾದ ಆಗೇನು ಅವರಿಗಾದ ಚೇಗೇನು, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದೊಳಗಿನ ಕೋಪ ತನ್ನ ಅರಿವಿನ ಕೇಡು, ಮನೆಯೊಳಗಿನ ಬೆಂಕಿ ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು ಕೂಡಲ ಸಂಗಮ ದೇವ. ಈ ಮನೆಯಲ್ಲಿ ಕೋಪ ಅಂತಕ್ಕಂಥ, ದೇಹ ಅಂತಕ್ಕಂಥ ಮನೆಯಲ್ಲಿ ಕೋಪ ಅಂತಕ್ಕಂಥ ಬೆಂಕಿ ಹತ್ಕೊಂಡ್ರೆ ನಮ್ಮ ದೇಹವನ್ನೇ ಸುಡ್ತದೆ, ನಮ್ಮ ಮನಸ್ಸನ್ನೇ ಸುಡ್ತದೆ, ನಮ್ಮ ಮನಸ್ಸಿನಲ್ಲೇ ರೋಗಗಳು ಉದ್ಭವ ಆಗ್ತವೆ ಹೊರತು ಬೇರೆಯವರಿಗೆ ಅದರಿಂದ ಏನೇ ಹಾನಿ ಆಗೋದಿಲ್ಲ. ಅದಕ್ಕೆ ಎನ್ನ ತಪ್ಪುಗಳು ಅನಂತ ಕೋಟಿ. ನಮ್ಮ ತಪ್ಪುಗಳನ್ನು ಸುಧಾರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕೇ ಹೊರತು, ಪ್ರಾಮಾಣಿಕವಾಗಿ ಜೀವನವನ್ನು ಮಾಡಬೇಕೇ ಹೊರತು, ವಿಶಾಲವಾಗಿರ್ತಕ್ಕಂಥ ದೃಷ್ಟಿಕೋನವನ್ನ, ವಿಶಾಲವಾಗಿರ್ತಕ್ಕಂಥ ಮನಸ್ಸನ್ನ ಹೊಂದಿರಬೇಕೇ ಹೊರತು ಸಂಕುಚಿತವಾಗಿರ್ತಕ್ಕಂಥ ಮನಸ್ಸಿನಿಂದ ಮನೋರೋಗಗಳು ಬರ್ತವೆ. ಸ್ವಾರ್ಥ ಮನೋಭಾವದಿಂದ ಅವೆಲ್ಲ ಹೆಂಗೆ? ಸಂಸ್ಕಾರಗಳು ಬೇಕು. ತಾಯಿ ಸಂಸ್ಕಾರ ಬಹಳ ಮುಖ್ಯ. ತಂದೆ ತಾಯಿಗಳು ಮಕ್ಕಳಿಗೆ ಯಾವತ್ತು ಚಿಕ್ಕ ವಯಸ್ಸಿನಲ್ಲಿ ಸ್ವಾರ್ಥದ ಆ ಒಂದು ದ್ವೇಷದ ಸಂಸ್ಕಾರವನ್ನು ಕೊಟ್ಟರೆ ಅದು ಹಂಗೇ ಮುಂದುವರಿತದೆ. ಗರ್ಭಾವಸ್ಥೆಯಲ್ಲಿ ತಾಯಿ ಕ್ರೋಧ ಭಾವನೆಯಲ್ಲಿ, ದ್ವೇಷ ಭಾವನೆಯಲ್ಲಿ, ಅಸೂಯೆ ಭಾವನೆಯಲ್ಲಿ ಏನಾದರೂ ಇದ್ದರೆ, ಸಿಟ್ಟಿನ ಭಾವನೆಯಲ್ಲಿ ಇದ್ದರೆ ಅದು ಮಗುವಿಗೆ ಹೊಟ್ಟೆಯಲ್ಲೇ ಆ ಸಂಸ್ಕಾರ ಬಂದ್ಬಿಡ್ತದೆ. ಜೀವನ ಪರ್ಯಂತರ ಆ ಒಂದು ಸಂಸ್ಕಾರ ಹೋಗೋದು ಬಹಳ ಕಷ್ಟ ಆಗ್ತದೆ. ಅದಕ್ಕೆ ಹುಟ್ಟು ಗುಣ ಸುಟ್ಟರೂ ಹೋಗೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ಆತ್ಮೀಯರೇ, ಮನೋರೋಗಗಳಿಗೆ ನಾವು ಪರಿಹಾರ ಕಂಡುಕೊಳ್ಬೇಕಂದ್ರೆ ಗರ್ಭಿಣಿ ಸ್ತ್ರೀಯರು ಎಚ್ಚರ ವಹಿಸ್ಬೇಕು. ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲೇ ಒಳ್ಳೆ ಸಂಸ್ಕಾರ ಕೊಡಬೇಕು, ವಿಶಾಲವಾಗಿರ್ತಕ್ಕಂಥ ವಿಚಾರಗಳನ್ನು ಹೇಳ್ಕೊಡ್ಬೇಕು, ಸಂತ ಮಹಾತ್ಮರ ಪರಿಚಯವನ್ನು ಮಾಡಿಸ್ಬೇಕು. ಏನೂ ಇಲ್ಲ. ಹೀಗೆ ನಾವು ಧರ್ಮ ಅಂದ್ರೆ ಏನಂತ ತಿಳ್ಕೊಬೇಕು.
ನನ್ನ ಗುರುಗಳು ಮೊನ್ನೆ ಹೇಳ್ತಾ ಇದ್ರು, ನಿಜಗುಣ ಪ್ರಭುಗಳು ಏನು ಹೇಳ್ತಾ ಇದ್ರು ಅಂದ್ರೆ, ಧರ್ಮ ಅಂದ್ರೆ ಏನಂತ ಕೇಳಿದೆ ನಾನು. ದೇಹನೇ ಧರ್ಮ, ಮತ್ತೆ ದೇವರು ಅಂದ್ರೆ ಏನು ಬುದ್ಧಿ, ಇದ್ರ ಬಗ್ಗೆ ಬಹಳ ಘರ್ಷಣೆ ಇದೆ. ಪ್ರಾಣನೇ ದೇವರು ಅಂತ ಹೇಳಿದ್ರು. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ, ದೇಹನೇ ಧರ್ಮ, ಪ್ರಾಣನೇ ದೇವರು, ಸಂಸ್ಕಾರವೇ ದೈವ ಅಂತ ಹೇಳಿ ಬದುಕಿದ್ರೆ ಯಾವ ಮನಸ್ಸಿಗೆ ರೋಗಗಳು ಕೂಡ ಬರೋದಿಲ್ಲ. ಸಂಸ್ಕಾರ ವಿಕಾರ ಆಗಬಾರ್ದು. ಅದು ಮನೆಯಲ್ಲಿ ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಆದರೆ ಮಗು ಅದು ದೇಶಕ್ಕೆ ದೊಡ್ಡ ಶಕ್ತಿ ಆಗುತ್ತೆ. ಅದಕ್ಕೆ ಬೆಳೆಯುವ ಸಸಿಯನ್ನು ಮೊಳಕೆಯಲ್ಲಿ ಕಾಣು, ಬೆಳೆಯುವ ಸಿರಿಯನ್ನು ಮೊಳಕೆಯಲ್ಲಿ ಕಾಣು ಅಂತ ಹೇಳ್ತಾರೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತ್ತು. ಎಲ್ಲ ಗಾದೆ ಮಾತುಗಳಲ್ಲಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಅರ್ಥ ಇದೆ, ನಮ್ಗೆ ಗೊತ್ತೇ ಆಗ್ತಾ ಇಲ್ಲ. ನಾವ್ ಏನ್ ನೋಡ್ತಾ ಇದ್ದೀವಿ, ಏನ್ ಬಿಡ್ತಾ ಇದ್ದೀವಿ, ಅಯ್ಯೋ ನೋಡೋದನ್ನ ಎಷ್ಟು ವಿಕಾರ ಆಗಿದೆ ಅಂದ್ರೆ ಕೆಟ್ಟ ಹೊಲಸಾಗ್ತಾ ಇದೆ ಕಣ್ಣು, ಅದನ್ನ ನೋಡೋದು, ಕಿವಿ ಹೊಲಸಾಗೋ ರೀತಿಯಲ್ಲಿ ಕಿವಿಲಿ ಕೇಳೋದು, ಮಾತು ಹೊಲಸಾಗೋ ರೀತಿಯಲ್ಲಿ ಮಾತಾಡೋದು, ಇವೆಲ್ಲ ಇದ್ರೆ ಮನಸ್ಸು ಚೆನ್ನಾಗಿರುತ್ತ. ನಮ್ಮ ಕಣ್ಣು ದೇವರಾಗಬೇಕು, ನಮ್ಮ ಕಿವಿ ದೇವರಾಗಬೇಕು, ನಮ್ಮ ನಾಲಿಗೆ ದೇವರಾಗಬೇಕು, ನಮ್ಮ ಚರ್ಮ ದೇವರಾಗಬೇಕು, ನಮ್ಮ ಮೂಗು ದೇವ, ಪಂಚ ಜ್ಞಾನೇಂದ್ರಿಯಗಳೆಲ್ಲ ದೈವೀ ಸ್ವಭಾವವನ್ನು ಪಡ್ಕೊಳ್ಬೇಕು. ಅದಕ್ಕೆ ಯೋಗ ಮಾಡಬೇಕು, ಧ್ಯಾನ ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು, ಶಿವಯೋಗ ಮಾಡಬೇಕು, ಲಿಂಗಮಯ ಆಗಬೇಕು ಶರೀರ. ಇದರಿಂದ ಮನೋರೋಗಗಳು ಹೋಗ್ತವೆ. ಆಯ್ತು, ಇದೆಲ್ಲ ಆಧ್ಯಾತ್ಮಿಕ ವಿಚಾರ ಆಯ್ತು. ಮುಂದೆ ಇದಕ್ಕೆ ಪರಿಹಾರ ಏನು? ನಾಡಿ ಶೋಧನ ಪ್ರಾಣಾಯಾಮವನ್ನು ಮಾಡಬೇಕು, ಕಪಾಲಭಾತಿ ಪ್ರಾಣಾಯಾಮವನ್ನು ಮಾಡಬೇಕು, ಬ್ರಾಹ್ಮರಿ ಪ್ರಾಣಾಯಾಮವನ್ನು ಮಾಡಬೇಕು. ಹೀಗಾದರೂ ಮಾಡ್ಬೋದು. ಉಸಿರು ಹೊರಗಡೆ ಬಿಡಬೇಕಾದ್ರೆ ಮೂಗನ್ನು ಸ್ವಲ್ಪ ನೈಂಟಿ ಪರ್ಸೆಂಟ್ ಮುಚ್ಚೋದು. ಹೀಗೆ ಈ ಪ್ರಾಣಾಯಾಮಗಳ ಬಗ್ಗೆ ನಿಮಗೆ ಮಾಹಿತಿ ಬೇಕಂದ್ರೆ ಕಪಾಲಭಾತಿ ಪ್ರಾಣಾಯಾಮ ವೈದ್ಯಶ್ರೀ ಚನ್ನಬಸವಣ್ಣ, ನಾಡಿಶೋಧನ ಪ್ರಾಣಾಯಾಮ ವೈದ್ಯಶ್ರೀ ಚನ್ನಬಸವಣ್ಣ, ಹಾಗೂ ಬ್ರಾಹ್ಮರಿ ಪ್ರಾಣಾಯಾಮ, ಉಜ್ಜಾಯಿ ಪ್ರಾಣಾಯಾಮ, ಇವೆಲ್ಲ ಪ್ರಾಣಾಯಾಮಗಳನ್ನ ಮಾಡಬೇಕು. ಅದನ್ನು ಮತ್ತೆ ವಿಶ್ ವಿಶ್ಲೇಷಣೆಯನ್ನು ಮಾಡ್ತಾ ಹೋದರೆ ಎಪಿಸೋಡ್ ದೊಡ್ಡದಾಗುತ್ತೆ. ಅದನ್ನು ಆಲ್ರೆಡಿ ನಾವು ಹೇಳಿದ್ದೇವೆ. ನೀವು ಆ ಪ್ರಾಣಾಯಾಮದ ಹೆಸರನ್ನು ಹಾಗೂ ಅದ್ರ ಜೊತೆಗೆ ನಮ್ಮ ಹೆಸರನ್ನು ಯೂಟ್ಯೂಬ್ನಲ್ಲಿ ಟೈಪ್ ಮಾಡಿದ್ರೆ ನಿಮಗೆ ಆ ಪ್ರಾಣಾಯಾಮದ ಸಂಪೂರ್ಣ ಮಾಹಿತಿ ಸಿಗ್ತದೆ. ಎಲ್ಲ ಪ್ರಾಣಾಯಾಮಗಳನ್ನು ಮಾಡಿ ಮನಸ್ಸು ಬಹಳ ಶಾಂತವಾಗುತ್ತೆ. ಕಪಾಲಭಾತಿ ಮಾಡೋದ್ರಿಂದ ಇದಕ್ಕೆ ಸ್ಕಲ್ ಶೈನ್ ಬ್ರೀದಿಂಗ್ ಅಂತ ಮೆದುಳು ಕ್ರಿಯಾಶೀಲವಾಗುತ್ತೆ, ಮೆದುಳಿನ ಡಿಜನರೇಷನ್ ಸರಿಯಾಗುತ್ತೆ. ಆಲ್ಝೈಮರ್ ಅಂತಕ್ಕಂಥ ಡಿಸೀಸ್ ಯಾಕೆ ಬರ್ತವೆ? ಮೆದುಳಿನ ಜೀವಕೋಶಗಳು ಡಿಜನರೇಷನ್ ಆಗೋದ್ರಿಂದ ಬರ್ತವೆ. ಡಿಪ್ರೆಷನ್, ಎಂಜೈಟಿ ಯಾಕೆ ಬರುತ್ತೆ? ಮೆದುಳಿನಲ್ಲಿ ದ್ವಂದ್ವಮಯವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗೋದ್ರಿಂದ ಬರ್ತದೆ.
ದೇಹದಲ್ಲಿ ತಾಮಸಿಕ ಸ್ವಭಾವ ಹೆಚ್ಚಾಗೋದ್ರಿಂದ ಬರ್ತದೆ. ಕಪಾಲಭಾತಿ ಮಾಡಿದ್ರೆ ತಾಮಸಿಕ ಸ್ವಭಾವ, ರಾಜಸಿಕ ಸ್ವಭಾವ ದೂರಾಗಿ ಸತ್ವ ಒಂದು ಸಾತ್ವಿಕ ಶಕ್ತಿ ಹೆಚ್ಚಾಗುತ್ತೆ. ಕಪಾಲಭಾತಿ. ನಾಡಿ ಶೋಧನ ಬಹಳ ಅದ್ಭುತವಾಗಿ ಇಡ ಪಿಂಗಳ ಸುಷುಮ್ನ ನಾಡಿಗಳನ್ನು ಬ್ಯಾಲೆನ್ಸ್ ಮಾಡುತ್ತೆ. ಬ್ರಾಹ್ಮರಿ ಪ್ರಾಣಾಯಾಮ ಶರೀರದಲ್ಲಿ ಸೌಂಡ್ಗಳ ಮೂಲಕನೇ ವೈಬ್ರೇಷನ್ ಕ್ರಿಯೇಟ್ ಮಾಡಿ ನಾದಾನುಸಂಧಾನದಿಂದ ಶರೀರದ ಆ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನ, ಮನಸ್ಸಿನ ಒಂದು ಶಾಂತಿಯನ್ನು ಅದು ಹೆಚ್ಚಿಸುತ್ತೆ. ಉಜ್ಜಾಯಿ ಪ್ರಾಣಾಯಾಮ ಶರೀರದ ಹಾರ್ಮೋನ್ ಇಂಬ್ಯಾಲೆನ್ಸ್ಗಳನ್ನು ಬ್ಯಾಲೆನ್ಸ್ ಮಾಡೋದ್ರ ಮೂಲಕ ನಮ್ಮ ಶರೀರದಲ್ಲಿ ಮೆದುಳಿಗೆ ಶಕ್ತಿಯನ್ನು ತುಂಬುತ್ತೆ, ಕಂಠ ಕೇಂದ್ರಕ್ಕೆ ಶಕ್ತಿಯನ್ನು ತುಂಬುತ್ತದೆ. ಹೀಗೆ ಇವೆಲ್ಲ ಪ್ರಾಣಾಯಾಮ ಮಾಡಿ. ಅದರ ಟ್ರೈನಿಂಗ್ ಬೇಕಂದರೆ ನೀವು ಹತ್ತಿರದಲ್ಲಿ ಯಾವ್ದಾದ್ರು ಯೋಗ ಶಾಲೆಗಳಿದ್ರೆ ಪಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ ಈ ರೀತಿ ತರಬೇತಿ ಶಿಬಿರಗಳೇ ಇರ್ತವೆ. ತಾವು ಅಲ್ಲಾದರೂ ಸೇರ್ಕೋಬೋದು, ಹತ್ತಿರದಲ್ಲಿ ಯೋಗ ಶಾಲೆಗಳಿದ್ರೆ ಅಲ್ಲಾದರೂ ಸೇರ್ಕೋಬೋದು. ಹಾಗೇನೆ ಆತ್ಮೀಯರೇ, ಈ ಸಮಸ್ಯೆಗಳಿಗೆ ಪರಿಪೂರ್ಣವಾಗಿರ್ತಕ್ಕಂಥ ಚಿಕಿತ್ಸೆ ಆಯುರ್ವೇದದ ಪ್ರಕಾರ ಅಂದರೆ ಇವೆಲ್ಲ ಊರ್ಧ್ವಗತಿಯಲ್ಲಿ ಇರ್ತಕ್ಕಂಥ ವಿಕಾರಗಳು. ಊರ್ಧ್ವ ಶೋಧನವನ್ನು ಮಾಡೋದ್ರ ಮೂಲಕ ಈ ಸಮಸ್ಯೆಗಳನ್ನು ನಿವಾರಣೆ ಮಾಡಬೇಕು ಅಂತ ಹೇಳ್ತಾರೆ. ಉನ್ಮಾದ, ಅಪಸ್ಮಾರ, ಮನೋರೋಗಗಳಿಗೆ ವಮನ ಚಿಕಿತ್ಸೆ ಅಂತ ಆಯುರ್ವೇದದಲ್ಲಿ ಹೇಳಲಾಗ್ತದೆ. ಅಂತ ವಮನ ಚಿಕಿತ್ಸೆಯನ್ನ, ಶಿರೋಧಾರ ಚಿಕಿತ್ಸೆಯನ್ನ, ನಸ್ಯ ಚಿಕಿತ್ಸೆಯನ್ನ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಕೆಲವೊಂದಿಷ್ಟು ಘೃತಗಳನ್ನ ನಾವು ಚಾಯ್ಸ್ ಮಾಡಿ ಪಂಚಕರ್ಮ ಚಿಕಿತ್ಸೆಯನ್ನು ಸರಿಯಾಗಿ ಕೊಟ್ಟರೆ ನಿಮ್ಮ ಮನೋರೋಗಗಳಿಂದ ನೀವು ಹೊರಬರಬಹುದು. ಅದಕ್ಕೆ ತಮ್ಮ ಪ್ರಯತ್ನನೂ ಕೂಡ ಬಹಳ ಮುಖ್ಯ. ಎರಡೂ ಕೈ ಸೇರಿದ್ರೆ ಸಪ್ಪಳಾಗತ್ತೆ. ಕೇವಲ ಚಿಕಿತ್ಸೆ ಅಷ್ಟೇ ಅಲ್ಲ, ತಾವು ಕೂಡ ತಮಗಾಗಿರ್ತಕ್ಕಂಥ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ತಾವು ಕೂಡ ಸ್ಪಂದಿಸಬೇಕಾಗ್ತದೆ. ಅದರ ಬದಲಾಗಿ ರಾಸಾಯನಿಕ ಔಷಧಿಗಳು ಬಹಳ ಅಪಾಯಕಾರಿ. ಹಲವಾರು ಔಷಧಿಗಳಿದ್ದಾವೆ ಆಯುರ್ವೇದದಲ್ಲಿ. ಮಾನಸ ಮಿತ್ರವಟಿ ಅಂತ ಇದೆ, ಸಾರಸ್ವತ ಅರಿಷ್ಟ ಅಂತ ಇದೆ, ಹಲವಾರು ಔಷಧಿಗಳು ಬರ್ತವೆ. ಹಲವಾರು ಪೇಟೆಂಟೆಡ್ ಔಷಧಿಗಳು ಕೂಡ ಇದ್ದಾವೆ. ಆ ಒಂದು ಔಷಧಿಗಳನ್ನ ನಾವು ನಿಯಮಿತವಾಗಿ ಸೇವನೆ ಮಾಡೋದ್ರ ಮೂಲಕ ಮನೋರೋಗಗಳನ್ನು ನಿವಾರಣೆ ಮಾಡ್ಕೊಳ್ಬಹುದು. ಬ್ರಾಹ್ಮಿ ಎಲೆಗಳನ್ನು ತಿನ್ನಿ ನೀವು ನಾಲ್ಕು ನಾಲ್ಕು, ಬಹಳ ಅದ್ಭುತವಾಗಿ ಮನೋರೋಗಗಳು ನಿವಾರಣೆ ಆಗ್ತವೆ. ಅಶ್ವಗಂಧ ಚೂರ್ಣವನ್ನು ಸೇವನೆ ಮಾಡ್ಬೋದು, ಅದರಿಂದನೂ ಕೂಡ ಮನೋರೋಗಗಳಿಗೆ ಪರಿಹಾರ ಸಿಗ್ತದೆ. ಆದರೆ ಒರಿಜಿನಲ್ ಇರಬೇಕೆಲ್ಲ. ಡೂಪ್ಲಿಕೇಟ್ ಅಶ್ವಗಂಧ ಚೂರ್ಣ, ಕ್ವಾಲಿಟಿ ಇಲ್ಲದೆ ಇರತಕ್ಕಂಥ ಚೂರ್ಣವನ್ನು ಕೊಡ್ತಾ ಇದ್ದಾರೆ. ಎಲ್ಲ ಬಿಸ್ನೆಸ್ ಮಯ ಆಗಿರೋದ್ರಿಂದ ನೀವು ಒರಿಜಿನಲ್ ಹುಡುಕಿ ಸೇವನೆ ಮಾಡೋದು ಬಹಳ ಮುಖ್ಯ. ಅದು ಕೂಡ ವೈದ್ಯರ ಸಲಹೆ ತೆಗೆದುಕೊಂಡ್ರೆ ಇನ್ನೂ ಒಳ್ಳೆಯದು ಆತ್ಮೀಯರೇ. ಮತ್ತೆ ಒಂದು ಮನೆ ಮದ್ದು ಹೇಳ್ತೇನೆ, ಬೂದು ಕುಂಬಳಕಾಯಿ. ಈ ಜಗತ್ತಿನ ಅತ್ಯಂತ ಪಾಸಿಟಿವ್ ಎನರ್ಜಿಯನ್ನು ಹೊಂದಿರತಕ್ಕಂಥ ಒಂದು ಭಗವಂತನ ಒಂದು ಪ್ರಸಾದ ಅಂತ ಹೇಳ್ಬೋದು, ಪ್ರಕೃತಿಯ ಪ್ರಸಾದ ಅಂತ ಹೇಳ್ಬೋದು ಬೂದು ಕುಂಬಳಕಾಯಿ. ಅದನ್ನು ತಾವು ಸೇವನೆ ಮಾಡಿದ್ರೆ ಮನೋರೋಗಗಳು ಬಹಳ ಬೇಗ ನಿವಾರಣೆ ಆಗ್ತವೆ. That is a very high energetic and a positive energy food ಅಂತ ಹೇಳ್ಬೋದು.
Negative pranic food, zero pranic food ಇರ್ತಾವಲ್ಲ, ಈ ದುಶ್ಚಟಗಳನ್ನು ಮಾಡ್ತೀರಿ ನೋಡಿ, ಅವೆಲ್ಲ ನೆಗೆಟಿವ್. ಅದರಲ್ಲೆಲ್ಲ ನೆಗೆಟಿವ್ ಎನರ್ಜಿ ಸ್ಪ್ರೆಡ್ ಆಗುತ್ತೆ. ಗುಟ್ಕಾ, ತಂಬಾಕು, ಸಾರಾಯಿ, ಬೀಡಿ, ಸಿಗರೇಟ್ ಇವೆಲ್ಲ ಭಾಳ ಜನ ಮನೋರೋಗಗಳಿಗೆ ತುತ್ತಾದಾಗ ಈ ಚಟಗಳಿಗೆ ಅಂಟ್ಕೊಳ್ತಾರೆ. ಹಾಗೇನಾದರೂ ಮನೋರೋಗಗಳನ್ನು ನಿವಾರಣೆ ಮಾಡತಕ್ಕಂಥ ಚಟಗಳೇನಾದರೂ ಡ್ರಿಂಕ್ಸು, ಡ್ರಗ್ಸ್ ಇದ್ದರೆ ಇವಾಗ ಮಾನಸಿಕ ರೋಗಗಳ ಆಸ್ಪತ್ರೆಗಳಲ್ಲಿ ನಿಮಗೆ ಆ ಒಂದು ಸರಾಯಿನೇ ಕೊಡಬೇಕಾಗಿತ್ತು, ಗುಟ್ಕಾ ತಂಬಾಕೆ ಕೊಡಬೇಕಾಗಿತ್ತು. ಔಷಧಿಗಳನ್ನ ಯಾಕೆ ಕೊಡಬೇಕು? ಯಾವುದೇ ಡ್ರಿಂಕ್ಸಿಂದ, ಡ್ರಗ್ಸಿಂದ, ಯಾವುದೇ ದುಶ್ಚಟದಿಂದ, ಮನೋರೋಗಗಳಿಂದ ಹೊರಗಡೆ ಬರಲಿಕ್ಕೆ ಆಗೋದಿಲ್ಲ. ಇನ್ನಷ್ಟು ಮನೋರೋಗಗಳಿಗೆ ತುತ್ತಾಗ್ತೇವೆ ಹೊರತು ಒಂದರಿಂದ ಪಾರಾಗ್ಲಿಕ್ಕೆ ಹೋಗಿ ಇನ್ನೊಂದು ದೊಡ್ಡ ಕಂದಕಕ್ಕೆ ಬೀಳ್ತೇವೆ ಹೊರತು ಅದರಿಂದ ಪಾರಾಗ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಆನೆ ಕೆಸರೊಳು ಬಿದ್ದರೆ ತನ್ನ ಭುಜಬಲದಿಂದ ಮೇಲೆ ಬರಬೇಕಲ್ಲದೆ ಮತ್ತಾವ ಬಲದಿಂದ ಮೇಲೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮನಸ್ಸಿಂದ ರೋಗ ಸಂಭವಿಸಿದೆ ಅಂದರೆ ಮನಸ್ಸಿಂದನೇ ಅದನ್ನು ಸರಿಪಡಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು. ಮುಳ್ಳನ್ನು ಮುಳ್ಳಿನಿಂದನೇ ತೆಗಿಬೇಕು. ಒಳ್ಳೆ ವಿಚಾರಗಳನ್ನ ಕೇಳಬೇಕು, ಒಳ್ಳೆ ಜ್ಞಾನವಂತರ ಸಹವಾಸನ ಮಾಡಬೇಕು. ಕೆಟ್ಟವ್ರ ಜೊತೆಗೆ ಸೇರಿ ಇಷ್ಟೆಲ್ಲ ಕೆಟ್ಟದಾಗಿದೆ ಅಂದರೆ ಇನ್ನಾದರೂ ಪರಿವರ್ತನೆ ಆಗೋದು ಬೇಡವಾ? ಹಾಗೆ ಮಾಡಿ. ಬೂದು ಕುಂಬಳಕಾಯಿ ಜ್ಯೂಸನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಮನೋರೋಗಗಳಿಂದ ಹೊರಬರ್ಬೋದು. ಹಾಗೆ ಮನಸ್ಸಿನ ಒಂದು ಶಾಂತಿ, ಆ ಒಂದು ಮನಸ್ಸಿನ ಪ್ರಸನ್ನತೆ ಹೆಚ್ಚಿಸ್ತಕ್ಕಂಥ ಒಂದು ಕಷಾಯ ಹೇಳ್ತೇನೆ. ಬಜೆ ಬೇರು, ಧನಿಯಾ, ಜೀರಿಗೆ ಮತ್ತು ಓಂಕಾಳು, ಈ ನಾಲ್ಕನ್ನು ನೂರು ನೂರು ಗ್ರಾಮ್ ಸೇರಿಸಿ ಅದನ್ನು ಪುಡಿ ಮಾಡಿ ಒಂದು ಚಮಚ ಪುಡಿಯನ್ನು ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನು ಅರ್ಧ ಗ್ಲಾಸ್ ಅಥವಾ ಒಂದು ಗ್ಲಾಸ್ ಇಳಿಸಿ ಬೆಳಗ್ಗೆ ಆಹಾರಕ್ಕಿಂತ ಒಂದು ಅರ್ಧ ತಾಸು ಮೊದಲು ಸೇವನೆ ಮಾಡೋದು. ಬೂದು ಕುಂಬಳಕಾಯಿ ಜ್ಯೂಸು ಆರು ಗಂಟೆಗೆ, ಇದನ್ನು ಆಹಾರಕ್ಕಿಂತ ಅರ್ಧ ಗಂಟೆ ಮೊದಲು ಸೇವನೆ ಮಾಡೋದ್ರಿಂದ, ಹೀಗೆ ನೀವು ಈ ಒಂದು ಮನೆ ಮದ್ದುಗಳನ್ನು ಸೇವನೆ ಮಾಡೋದ್ರಿಂದ ಅಥವಾ ರಾತ್ರಿ ಆಹಾರಕ್ಕಿಂತ ಅರ್ಧ ಗಂಟೆ ಮೊದಲು ಕೂಡ ಸೇವನೆ ಮಾಡ್ಬೋದು. ಇದರಿಂದ ಮನಸ್ಸಿನ ತಲ್ಲಣಗಳು ದೂರ ಆಗ್ತವೆ, ಮನಸ್ಸು ಶಾಂತವಾಗುತ್ತೆ. ಕೆಲವೊಬ್ಬರಿಗೆ ಬೂದು ಕುಂಬಳಕಾಯಿ ಜ್ಯೂಸಿಂದ ಉಷ್ಣ ಇದೇನಾಗುತ್ತೆ, ಶೀತ ಆಗುತ್ತೆ. ಅವ್ರು ಏನು ಮಾಡಬೇಕು, ಶೀತ ಪ್ರಕೃತಿ ಇರ್ತಕ್ಕಂಥವ್ರು ಅದರಲ್ಲಿ ಒಂದು ನಾಲ್ಕಾರು ಚಿಟಿಕೆ ಕಾಳುಮೆಣಸಿನ ಪುಡಿಯನ್ನು ಹಾಕ್ಕೊಂಡು ಸೇವನೆ ಮಾಡ್ಬೋದು. ಇದಿಷ್ಟು ಮಾಡಿ ಮೂಗಿಗೆ ತುಪ್ಪ ಹಾಕಿ, ನೆತ್ತಿಗೆ ಎಣ್ಣೆ ಹಾಕಿ ಮಸಾಜ್ ಮಾಡ್ಕೊಳ್ಳಿ. ರಾತ್ರಿ ಮಲಗೋ ಟೈಮಲ್ಲಿ ಮೂಗಿಗೆ ತುಪ್ಪ ಅಥವಾ ಎಣ್ಣೆ, ಕಣ್ಣಿಗೆ ತುಪ್ಪ ಅಥವಾ ಎಣ್ಣೆಯನ್ನು ಹಾಕ್ಬೋದು. ಕೊಬ್ಬರಿ ಎಣ್ಣೆ ಭಾಳ ಒಳ್ಳೆಯದು. ನೆತ್ತಿಗೆ, ಕಣ್ಣಿಗೆ, ಮೂಗಿಗೆ ಹಾಗೂ ಹೊಕ್ಕಳಿಗೆ ಎಣ್ಣೆಯನ್ನು ಹಾಕಿ ನೆತ್ತಿ, ಹಸ್ತ ಮತ್ತು ಪಾದಕ್ಕೆ ಚೆನ್ನಾಗಿ ಮಸಾಜ್ ಮಾಡಿ ಮಲ್ಕೊಳ್ಳೋದ್ರಿಂದ ಆ ಒಂದು ಶರೀರದಲ್ಲಿ ವೃಕ್ಷತೆಯ ವಾತಾವರಣ ಕಡಿಮೆಯಾಗಿ ಸ್ನಿಗ್ಧತೆ, ಮೆದುಳಿನ ವಿಕಾಸ ಆಗಿ ಮೆದುಳಿನಲ್ಲಿರ್ತಕ್ಕಂಥ ವೃಕ್ಷತೆ, ಆ ಒಂದು ಅಸಿಡಿಕ್ ಅಂಶಗಳು ದೂರ ಆಗಿ ಮೆದುಳಿನ ಜೀವಕೋಶಗಳ ಡಿಜನರೇಷನ್ ನಿಲ್ಲುತ್ತೆ. ಅಲ್ಲಿ ಮೆದುಳು ವಿಕಾಸ ಆಗುತ್ತೆ, ಮೆದುಳು ಬಲಿಷ್ಠ ಆಗುತ್ತೆ. ಆ ಒಂದು ಮೆದುಳಿನ ಡಿಜನರೇಷನಿಂದ ಫಿಸಿಕಲ್ ಕಾರಣಗಳಿಂದನೂ ಕೂಡ ಕೆಲವೊಮ್ಮೆ ಮನೋರೋಗಗಳು ಬರ್ತವೆ. ಆಲ್ಝೈಮರ್ ಅಂತಕ್ಕಂಥ ಡಿಸೀಸ್ ಹಿಂಗೆ ಬರೋದು, ಇವೆಲ್ಲ ದೂರ ಆಗ್ತವೆ. ಇವೆಲ್ಲ ವಯಸ್ಸಾದ್ಮೇಲೆ ಬರ್ತಿತ್ತು, ಈಗ ಸಣ್ಣ ವಯಸ್ಸಿನಲ್ಲೇ ಬರ್ತಾ ಇರೋದು ಬಹಳ ವಿಪರ್ಯಾಸದ ಪರಿಸ್ಥಿತಿ. ಹೀಗೆ ಇವೆಲ್ಲ ಮಾಡ್ಕೊಳ್ಳೋದ್ರ ಮೂಲಕ ತಮ್ಮ ಮನೋರೋಗಗಳಿಂದ ತಾವು ಮುಕ್ತರಾಗಿ ಬದುಕಬೋದು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ, ಆದ್ಮೇಲೆ ಕರ್ನಾಟಕದಲ್ಲಿ ನಮ್ಮ ಚಾನಲ್ಗೆ ಅದ್ಭುತವಾಗಿ ತಮ್ಮಿಂದ ಬೆಂಬಲ ದೊರೆತಿದೆ.
ಒಂದು ಮಿಲಿಯನ್ಗೂ ಅಧಿಕವಾಗಿ ಸಬ್ಸ್ಕ್ರೈಬರ್ ಇದ್ದೀರಾ. ನಮ್ಮ ಪ್ರತಿಯೊಂದು ವಿಡಿಯೋಗಳನ್ನು ಬಹಳ ಶ್ರದ್ಧೆಯಿಂದ ವಿಶ್ವಾಸದಿಂದ ನೋಡ್ತಾ ಇದ್ದೀರಾ. ತಮ್ಮ ಪ್ರೀತಿ ವಿಶ್ವಾಸಕ್ಕೆ ಅನಂತ ಭಕ್ತಿಯ ಶರಣುಗಳನ್ನು ಸಲ್ಲಿಸ್ತಾ, ಆತ್ಮೀಯರೇ, ಗುಣಭಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು, ಜೀವನ ಪದ್ಧತಿಯನ್ನು ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೊಳ್ಬೇಕು ಅಂದರೆ ಮಾತ್ರ ಸಾಧ್ಯ. ಇನ್ನಷ್ಟು ವಿಚಾರಗಳು ಫೇಸ್ಬುಕ್ನಲ್ಲೂ ಕೂಡ ಇದ್ದಾವೆ. Ayurveda tips in kannada ಅಂತ ಫೇಸ್ಬುಕ್ ಪೇಜ್ ಇದೆ, ಅಲ್ಲೂ ಕೂಡ ತಾವು ಫಾಲೋ ಮಾಡ್ಬೋದು. ಆತ್ಮೀಯರೇ, ಈ ದಿನದ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವ ಸಂದರ್ಭ. ಮತ್ತೆ ವಿಶೇಷ ಮಾಹಿತಿಯೊಂದಿಗೆ ನಾಳೆ ಭೇಟಿಯಾಗೋಣ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.